ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಅಪ್ಡೇಟ್ ಆಗಿರುತ್ತೆ. ಸೊ ರೇಷನ್ ಕಾರ್ಡ್ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕಂದರೆ ರೇಷನ್ ಕಾರ್ಡ್ ಅನ್ನೋದು ಇವಾಗ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ರೇಷನ್ ಕಾರ್ಡ್ ಅಂತಂದರೆ ಎಷ್ಟೋ ದುಡ್ಡಿದೆ ಅನ್ನೋ ಥರನೇ ಅಲ್ವಾ. ಇವಾಗ ಒಂದು ರೇಷನ್ ಕಾರ್ಡ್ ಇದೆ ಅಂದರೆ ಹಾಸ್ಪಿಟಲ್ಗಾಗಲಿ ಅಥವಾ ಯಾವುದಾದ್ರೂ ಸ್ಕೀಮ್ಗಳ ಹಣ ಪಡೆಯೋದಕ್ಕಾಗಲಿ ಅಥವಾ ಯಾವುದಾದ್ರೂ ದಾಖಲೆಗಳಿಗಾಗಲಿ ತುಂಬಾ ಹೆಲ್ಪ್ ಆಗ್ತಾ ಇದೆ ಈ ಒಂದು ರೇಷನ್ ಕಾರ್ಡು. ಸೊ ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ ಇರೋರಿಗೆ ತುಂಬಾ ಇಂಪಾರ್ಟೆಂಟ್ ಅಂತ ಮಾಹಿತಿ ಅಂತ ಹೇಳಿದೆ. ಈಗ ರೇಷನ್ ಕಾರ್ಡ್ ಅನ್ನೋದು ನಿಮಗೂ ಕೂಡ ಗೊತ್ತಿದೆ ಇದೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು. ಈ ಒಂದು ರೇಷನ್ ಕಾರ್ಡ್ನ ಪಡೆಯೋದಕ್ಕೆ ಎಷ್ಟೋ ಜನ ಫೇಕ್ ದಾಖಲೆಗಳೆಲ್ಲ ಮಾಡಿಸಿ ರೇಷನ್ ಕಾರ್ಡ್ನ ಪಡೀತಾರೆ. ಇವಾಗ ತುಂಬ ಚೆನ್ನಾಗಿದ್ದೀವಿ, ನಾವೆಲ್ಲ ರೀತಿಯೂ ಕೂಡ ವೆಲ್ ಸೆಟಲ್ಡ್ ಆಗಿದ್ದೀವಿ ಅಂದರೂ ಕೂಡ BPL ration card ಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಲಂಚ ಆದರೂ ಕೂಡ ಕೊಟ್ಟು ಮಾಡಿಸ್ಕೊತಾರೆ. ಯಾಕಂದರೆ ಅಷ್ಟು ಬೆನಿಫಿಟ್ ಇದೆ ಒಂದು ರೇಷನ್ ಕಾರ್ಡಲ್ಲಿ, BPL ration ಕಾರ್ಡಲ್ಲಿ. ಸೊ ಹಾಗಾಗಿ ಇರೋ ಅಂಥವ್ರು ಯಾರು ಕೂಡ ಕಳ್ಕೊಂಬೇಡಿ, ಇರೋ ಅಂಥವ್ರು ಎಷ್ಟು ಸಾಧ್ಯನೋ ಅಷ್ಟು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಓಕೆನಾ. ಇವಾಗ ಅದರಲ್ಲಿ ಸರ್ಕಾರ ಬೇರೆ ಮತ್ತೆ ಒಂದು 20 ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೊರಟಿದೆ. ಇವಾಗ ಗ್ರಾಮ ಪಂಚಾಯಿತಿ ಮಟ್ಟದಿಂದಲೇ ಲೆಕ್ಕ ಮಾಡ್ತಾ ಇದು ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂಥ ಅಧಿಕಾರಿಗಳೇ ನಿಮ್ಮ ಮನೆ ಮನೆಗೇನೆ ಬಂದು ನೀವು ರೇಷನ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇದ್ದೀರೋ ಇಲ್ವೋ ಅಂತ ಹೇಳ್ಬಿಟ್ಟು ಪರಿಷ್ಕರಣೆನ ಮಾಡಿ ನಿಮಗೆ APL card, BPL card ಇಟ್ಕೊಳ್ಳೋದಕ್ಕೆ ಎಲಿಜಿಬಲ್ ಇದ್ದರೆ ಮಾತ್ರನೇ ನಿಮಗೆ BPL ಕೊಡ್ತಾರೆ, ಅಥವಾ ಇಲ್ಲ ಅಂದರೆ ನಿಮಗೆ APL ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ಇವಾಗ ಒಂದು 20 ಲಕ್ಷ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗಾಗಿ ಇವಾಗ ಹೊಸ ರೇಷನ್ ಕಾರ್ಡ್ಗಳನ್ನ ಕೊಡ್ತಾ ಇಲ್ಲ, ಇಶ್ಯೂ ಮಾಡ್ತಾ ಇಲ್ಲ. ಇವಾಗ ಹಳೆ ರೇಷನ್ ಕಾರ್ಡ್ಗಳನ್ನ ಏನು ಕ್ಯಾನ್ಸಲೇಷನಿಗೆ ನಿಂತಿದ್ದಾರಲ್ವ ಅದೆಲ್ಲ ಕ್ಯಾನ್ಸಲ್ ಆಗಲಿ, ಕಂಪ್ಲೀಟ್ ಆಗಲಿ, ಅದಾದಮೇಲೆ ನಾವು ಹೊಸ ರೇಷನ್ ಕಾರ್ಡ್ನ ಇಶ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ ಆಲ್ಮೋಸ್ಟು ತುಂಬ ಜನ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಯಾರೆಲ್ಲ ಚೆನ್ನಾಗಿರ್ತಾರೆ ಅವ್ರದ್ದು, ಎಲ್ಲರದು ಕೂಡ ಮಾಡಲ್ಲ. ಯಾರೆಲ್ಲ ಚೆನ್ನಾಗಿದ್ದಾರೆ, ಮನೆ ಕಡೆ ಸೆಟಲ್ಡ್ ಆಗಿದ್ದಾರೆ, ಎಲ್ಲ ಇನ್ಕಮ್ ಇದೆ, ಚೆನ್ನಾಗಿದೆ, ಇನ್ಕಮ್ ಸೋರ್ಸ್ ಎಲ್ಲ ಇದೆ ಅನ್ನೋದನ್ನ ಖಂಡಿತವಾಗ್ಲೂ ಕ್ಯಾನ್ಸಲ್ ಮಾಡ್ತಾರೆ. ಯಾರೆಲ್ಲ ತಕ್ಕ ಮಟ್ಟಿಗಿದ್ದೀರಾ ಅಂಥವ್ರದ್ದು ಯಾವುದು ಕೂಡ ಕ್ಯಾನ್ಸಲ್ ಆಗಲ್ಲ, ಯಾರಿಗೂ ಕೂಡ ವರಿ ಬೇಡ. ಚೆನ್ನಾಗಿದ್ದೀರಾ ಅನ್ನೋದೆಲ್ಲ ಕೂಡ ಖಂಡಿತವಾಗ್ಲೂ ಕ್ಯಾನ್ಸಲ್ ಮಾಡ್ತಾರೆ. ಇನ್ನು ಅದು ಬಿಟ್ಟು ಟ್ಯಾಕ್ಸ್ ಪೇ ಮಾಡ್ತಿರೋರು, GST ಹಾಗೆ ಸರ್ಕಾರಿ ನೌಕರವ್ರದ್ದು ಅಂಥವ್ರದ್ದೆಲ್ಲ ಖಂಡಿತವಾಗ್ಲೂ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ. ಅದು ಆಲ್ರೆಡಿ ಪರಿಷ್ಕರಣೆ ನಡೀತಾನೆ ಇದೆ. ಸೊ ಇವ್ರದ್ದೆಲ್ಲ ಕ್ಯಾನ್ಸಲ್ ಆಗುತ್ತೆ. ಇನ್ನೊಂದು ತುಂಬಾ ಬಿಗ್ ಅಪ್ಡೇಟ್, ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ರೇಷನ್ ಕಾರ್ಡ್ ಇರುವಂಥವ್ರು ನಿಮ್ಮ ರೇಷನ್ ಕಾರ್ಡಲ್ಲಿರುವಂಥ ಎಲ್ಲ ಸದಸ್ಯರದು ಕೂಡ ಕಡ್ಡಾಯವಾಗಿ eKYC ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಇವಾಗ ಮನೆ ಸದಸ್ಯರದು ಮಾತ್ರನೇ eKYC ಮಾಡಿದರೆ ಸಾಕಾ ಅಂತ ಕೇಳ್ಬೋದು, ಇಲ್ಲ ಮನೆಯ ಮುಖ್ಯಸ್ಥರದ್ದು ಮಾತ್ರ ಮಾಡಿಸಿದ್ರೆ ಸಾಕಾ ಅಂತ ಕೇಳಿದ್ರೆ ಇಲ್ಲ, ಎಲ್ಲ ಸದಸ್ಯರದು ಮುಖ್ಯಸ್ಥರು ಆ ಪ್ಲೇಸಲ್ಲಿ ಯಾರಿರ್ತಾರೋ ಅವರಿಂದ ಹಿಡಿದು ಸದಸ್ಯರು ಯಾರ್ಯಾರಿದ್ದಾರೆ ಎಲ್ಲರದು ಕೂಡ ರೇಷನ್ ಕಾರ್ಡಲ್ಲಿ ಎಷ್ಟು ಜನರ ಹೆಸರಿದೆ ಎಲ್ಲರ ಹೆಸರದು ಕೂಡ ಕಡ್ಡಾಯವಾಗಿ eKYC ಆಗಿರಬೇಕು. ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದನ್ನು ಕೇಂದ್ರ ಸರ್ಕಾರದಿಂದನೇ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ರೇಷನ್ ಕಾರ್ಡ್ ಇರುವಂಥವ್ರು ಆದಷ್ಟು ಬೇಗ ನಿಮ್ಮ ರೇಷನ್ ಕಾರ್ಡಲ್ಲಿ ಎಲ್ಲರದ್ದು ಕೂಡ eKYC ಆಗಿದೆ ಅಂದರೆ, eKYC ಅಂತಂದರೆ ತುಂಬ ಏನು ದೊಡ್ಡದೇನಲ್ಲ, ನಿಮ್ಮ ರೇಷನ್ ಕಾರ್ಡಲ್ಲಿರುವಂಥ ಎಲ್ಲ ಹೆಸರುದು ಅವರವರ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು, ಅವ್ರವ್ರ ಹೆಸರು ಮುಂದೆ ಅವ್ರವ್ರ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಸೊ ಈ ಒಂದು ಪ್ರೊಸೆಸನ್ನು ನೀವು ಕಡ್ಡಾಯವಾಗಿ ಈ ತಿಂಗಳು 31ನೇ ತಾರೀಕಷ್ಟರಲ್ಲಿ ಮಾಡಿಸಿ. ಲಾಸ್ಟ್ ಟೈಮನ್ನು ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದಿಂದನೇ ಕೊಟ್ಟಿರೋದು. ನಮ್ಮ ರಾಜ್ಯ ಸರ್ಕಾರದಲ್ಲೂ ಸುಮಾರು ಬಾರಿ ಕೊಟ್ಟರು ಟೈಮನ್ನು, ಕಾಲಾವಕಾಶನ ಕೊಡ್ತಾನೆ ಬಂದರು. eKYC ಮಾಡಿಸಿ, ಇಲ್ಲಾಂದರೆ ನಿಮಗೆ ರೇಷನ್ ಕೊಡೋದಿಲ್ಲ, ಇಲ್ಲ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ, ಸ್ಟಾಪ್ ಮಾಡ್ತೀವಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಬಟ್ ಆದರೂ ಕೂಡ ತುಂಬ ಜನ ಇನ್ನೂ ಕೂಡ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕೇಂದ್ರ ಸರ್ಕಾರದಿಂದನೇ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ, ನಿಮ್ಮ ರೇಷನ್ ಕಾರ್ಡ್ಗೆ ಕಡ್ಡಾಯವಾಗಿ eKYC ಮಾಡಿಸ್ಲೇಬೇಕು, ಈ ತಿಂಗಳು 31ನೇ ತಾರೀಕು ಕೊನೆಯ ದಿನ ಅಂತ ಹೇಳ್ಬಿಟ್ಟು. ಹಾಗಾಗಿ ರೇಷನ್ ಕಾರ್ಡ್ ಇರುವಂಥವ್ರು ಹೋಗಿ ಆದಷ್ಟು ಬೇಗ ರೇಷನ್ ಕಾರ್ಡಲ್ಲಿ ಈ ಸದಸ್ಯರೆಲ್ಲರಿಗೂ ಕೂಡ eKYC ಆಗಿದೆ, ಚೆಕ್ ಮಾಡಿಸಿ eKYCನ ಮಾಡಿಸ್ಕೊಳ್ಳಿ. ಇನ್ನು ರೇಷನ್ ಕಾರ್ಡಿಗೆ ಇರುವಂಥವರಿಗೆ ತುಂಬಾ ಫೆಸಿಲಿಟೀಸ್ಗಳು ಬರ್ತಾನೆ ಇರುತ್ತೆ. ಇವಾಗ ಹಾಸ್ಪಿಟಲೈಸ್ ನೋಡೋದಾದರೆ ತುಂಬಾ ಬೆನಿಫಿಟ್ಸ್ ಇದೆ. 5 ಲಕ್ಷ ರೂಪಾಯಿವರೆಗೂ ಕೂಡ ಉಚಿತ ಟ್ರೀಟ್ಮೆಂಟ್ ಇದೆ. ನೀವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದರೂ ಕೂಡ ಅಷ್ಟೇ, ಗೌರ್ಮೆಂಟ್ ಹಾಸ್ಪಿಟಲ್ಗಳು ಹೋದರೂ ಕೂಡ ಅಷ್ಟೇ. ಪ್ರೈವೇಟ್ ಹಾಸ್ಪಿಟಲ್ಗಳು ಕೂಡ ಒಂದಿಷ್ಟು ಲೀಸ್ಟೆಡ್ ಇದ್ದಾವೆ. ಆ ಒಂದು ಲೀಸ್ಟಲ್ಲಿರುವಂಥ ಹಾಸ್ಪಿಟಲ್ಗಳನ್ನ ಹೆಸರು ನೋಡ್ಕೊಂಡು ನೀವು ಆ ಹಾಸ್ಪಿಟಲ್ಗಳಿಗೆ ಹೋದರೆ ಮಾತ್ರನೇ ನಿಮಗೆ ಫ್ರೀ ಆಗೋದು. ಈಗ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಹಾಸ್ಪಿಟಲು, ಪ್ರೈವೇಟ್ ಹಾಸ್ಪಿಟಲು, ನಾವು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೋತೀವಿ ಅಂತಂದರೆ ಅದು ಸರ್ಕಾರದ ಲೀಸ್ಟಲ್ಲಿ ಇರಬೇಕು, ಹಂಗಿದ್ರೆ ಮಾತ್ರನೇ ಬರುತ್ತೆ. ಎಲ್ಲ ಹಾಸ್ಪಿಟಲ್ಗಳು ಕೂಡ ಸಿಗೋದಿಲ್ಲ. ಸೊ ಯಾವುದೆಲ್ಲ ಲೀಸ್ಟೆಡ್ ಆಗಿರುತ್ತೆ ಆ ಹಾಸ್ಪಿಟಲ್ಗಳು ಮಾತ್ರನೇ ಸಿಗೋದು. ಇವಾಗ ಮತ್ತೆ BPL ration card ಇರುವಂಥವ್ರಿಗೆ ಎಕ್ಸ್ರೇ ಏನಾದರೂ ಮಾಡಿಸ್ಬೇಕು, ಈಗ MRI scan, CT scan ಏನಾದರೂ ಮಾಡಿಸ್ಬೇಕು ಅಂತಂದರೆ ಅದನ್ನು ಕೂಡ, ಅದು ತುಂಬಾ ಕಾಸ್ಟ್ಲಿ ಇತ್ತು, 5,000 10,000 ಈ ರೀತಿ ಎಲ್ಲ ಇತ್ತು. ಇವಾಗ ಅದನ್ನು ಮತ್ತೆ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಫ್ರೀಯಾಗಿ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರ ಆ ಒಂದು ಆದೇಶನೂ ಕೂಡ ಹೊರಡಿಸಿದೆ. ಇವಾಗ ಅದು ಒಂದು ಫೆಸಿಲಿಟೀಸು ಕೂಡ ಆ್ಯಡ್ ಆಯಿತು. ತುಂಬಾ ಬೆನಿಫಿಟ್ಸ್ ಇದೆ ರೇಷನ್ ಕಾರ್ಡಲ್ಲಿ. ಅದಷ್ಟೇ ಅಲ್ಲ, ಇನ್ನು ಸಬ್ಸಿಡಿ ಹಣಗಳು ನೋಡೋದಾದರೆ ತುಂಬ ಸಬ್ಸಿಡಿ ಹಣಗಳು ರೇಷನ್ ಕಾರ್ಡ್ ಇರೋವಂಥವ್ರಿಗೆ ಮಾತ್ರನೇ ಸಿಗೋದು. ಈಗ ರೈತರಿಗಾಗಲಿ ಅಥವಾ ನೀವೇನಾದರೂ ಬಿಸ್ನೆಸ್ ಮಾಡ್ತೀರಾ ಅನ್ನೋರ್ಗಾಗಿ, ಬಿಸ್ನೆಸ್ ಲೋನ್ ತೊಗೋತೀರಾ ಅನ್ನೋರ್ಗಾದ್ರೂ ಕೂಡ ರೇಷನ್ ಕಾರ್ಡ್ ಇದೆ, ಸಬ್ಸಿಡಿ ಎಲ್ಲ ಸಿಗ್ತಾ ಹೋಗುತ್ತೆ. ಇವಾಗ ಉಚಿತ ಅಕ್ಕಿ ಸಿಗ್ತಾ ಇದೆ, ಉಚಿತ ಅಕ್ಕಿ ಹಣ ಸಿಗ್ತಾ ಇದೆ. ಇವಾಗ ಅದನ್ನು ಕ್ಯಾನ್ಸಲ್ ಮಾಡಿ ಉಚಿತ 10 kg ಅಕ್ಕಿನ ಕೊಡ್ತಾ ಇದ್ದಾರೆ ಒಬ್ಬರಿಗೆ. ಒಂದು ಕಾರ್ಡಲ್ಲಿ 4 ಜನ ಇದ್ರು ಅಂದರೆ 40 kg ಅಕ್ಕಿವರೆಗೂ ಕೊಡ್ತಾರೆ. 40 kg ಅಕ್ಕಿ ಅಂದರೆ ಒಂದು ತಿಂಗಳು ಪೂರ ಕಂಪ್ಲೀಟಾಗಿ ಯೂಸ್ ಆಗುತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ. ಸೊ ಇಷ್ಟೆಲ್ಲ ಬೆನಿಫಿಟ್ ಇದೆ. ಸೊ ಹಾಗಾಗಿ ಯಾರು ಕೂಡ ರೇಷನ್ ಕಾರ್ಡ್ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ. ಆದಷ್ಟು ಬೇಗ eKYC ಆಗಿಲ್ಲ ಅಂದರೆ eKYCನ ಮಾಡಿಸ್ಕೊಳ್ಳಿ. ಮತ್ತು ಇವಾಗ ತಿದ್ದುಪಡಿಗೂ ಕೂಡ ಕಾಲಾವಕಾಶ ಇದೆ. ಈ ತಿಂಗಳು 31ನೇ ತಾರೀಕುವರೆಗೂ ಕೂಡ ರೇಷನ್ ಕಾರ್ಡ್ ತಿದ್ದುಪಡಿಗೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಮತ್ತು ಮುಂದಿನ ತಿಂಗಳು ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ತಿಂಗಳು 31ನೇ ತಾರೀಕುವರೆಗೂ ಕೂಡ ಟೈಮ್ ಇದೆ ಕಾಲಾವಕಾಶ. ನೀವೇನಾದರೂ ಹೆಸರು ಸೇರಿಸೋದಿರಲಿ, ತೆಗ್ಸೋದಿರಲಿ, ಅಥವಾ ಮನೆಯ ಮುಖ್ಯಸ್ಥರನ್ನ ಚೇಂಜ್ ಮಾಡಿಸೋದಿರಲಿ, ಅಥವಾ ನ್ಯಾಯಬೆಲೆ ಅಂಗಡಿನ ಏನಾದರೂ ಚೇಂಜ್ ಮಾಡಿಸ್ಕೊಳ್ಳೋದಿದ್ರೆ, ನೀವೇನೇ ತಿದ್ದುಪಡಿ ಮಾಡಿಸ್ಬೇಕು ಅಂತಂದ್ರೂ ರೇಷನ್ ಕಾರ್ಡಿಗೆ ಇವಾಗ ಕಾಲಾವಕಾಶ ಇದೆ, ಹೋಗಿ ಮಾಡಿಸ್ಕೊಬೋದು. ಹೊಸ ರೇಷನ್ ಕಾರ್ಡಿಗೆ ಯಾವಾಗ ಅರ್ಜಿನ ಬಿಡ್ತಾರೆ ಅಂದರೆ ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಇಲ್ಲ. ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಬಿಡೋದ್ರ ಬಗ್ಗೆ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ಇಂಪಾರ್ಟೆಂಟ್ ಆಗಿರುವ ಅಪ್ಡೇಟು. ಸೊ ಹಾಗಾಗಿ ತಿಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ. I hope ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲ ಇನ್ಫಾರ್ಮೇಷನ್ನು ಕೂಡ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ.